ಆತ್ಮೀಯ ದ್ವಿತೀಯ ಪಿ ಯು ಸಿ ಮಕ್ಕಳಿಗೆ ಇವತ್ತು ಒಂದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಫಲಿತಾಂಶ ಹೊರಬೀಳುವಂಥ ದಿನ. ಈ ದಿನ ನೀವು ಎಲ್ಲರೂ ಪಾಸಾಗಿ ನಿಮ್ಮ ಸ್ನೇಹಿತರಿಗೆ ಸಿಹಿ ಹಂಚೋ ಅಂಥ ಸಡಗರ ಸಂಭ್ರಮ ಆಚರಿಸುವಂಥ ದಿನ ಇದಾಗಲಿ ಅಂತ ಹಾರೈಸ್ತೀನಿ. ಆದರೆ ದೇವರ ಆರೈಕೆ ಒಂದಿರುತ್ತಲ್ಲ, ಕೆಲವು ಮಕ್ಕಳು ಫೇಲ್ ಆಗಿಬಿಡ್ತಾರೆ. ಆದರೆ ಅಂಥ ಫೇಲಾದ ಮಕ್ಕಳಿಗೆ ನಾನು ಕಿವಿ ಮಾತುಗಳನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ನೊಂದ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಇದನ್ನು ಅವಮಾನ ಅಂತ ಸ್ವೀಕರಿಸಬೇಡಿ. ಇವತ್ತಾದ ಅವಮಾನ ನಾಳೆ ನಿಮಗೆ ಸನ್ಮಾನ ಆಗೋದ್ರಲ್ಲಿ ಟೈಮ್ ಹಿಡಿಯಲ್ಲ, ಖಂಡಿತ ಅದೇ ನಿಮಗೆ ಸನ್ಮಾನ ಆಗತ್ತೆ. ಯಾಕೆ ಅಂದರೆ ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಪ್ರತಿಯೊಂದರಲ್ಲೂ ಸೋಲು ಗೆಲುವು ಇರುತ್ತೆ. ಪಿ ಯು ಸಿ ತನಕ ಓದಿ ಪಾಸ್ ಮಾಡಿರೋ ನೀವು ಹಾಂ ಪಿ ಯು ಸಿನ ಪಾಸ್ ಮಾಡೋಕ್ಕಾಗಲ್ವಾ? ಏನೋ ಎಡವಟ್ಟಾಗಿರಬಹುದು. ಕೆಲವು ಮಕ್ಕಳು ತುಂಬ ಚೆನ್ನಾಗೇ ಓದಿರ್ತಾರೆ, ವರ್ಷವೆಲ್ಲ ಓದಿರ್ತಾರೆ, ಎಲ್ಲ ಎಕ್ಸಾಮಲ್ಲೂ ಒಳ್ಳೆ ಮಾರ್ಕ್ಸ್ ತೊಗೊಂಡಿರ್ತಾರೆ, ಆದರೆ ಕೊನೆ ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಡ್ತಾರೆ. ಪರವಾಗಿಲ್ಲ, ಅಲ್ಲಿ ಏನೋ ಮಿಸ್ಟೇಕ್ ಆಗಿರ್ಬೋದು, ರೀವ್ಯಾಲ್ಯೂಯೇಷನ್ ಆಗುತ್ತೆ, ರೀಕೌಂಟಿಂಗ್ ಅಂತ ಒಂದಿರುತ್ತೆ, ಅದು ಆಗಬೇಕಲ್ವಾ? ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯೋಣ. ಆದ ಆದರೂ ಪಾಸ್ ಆಗಲಿಲ್ವಾ, ಯೋಚನೆ ಮಾಡಬೇಡಿ. ನೋಡಿ, ಇವತ್ತಿನ ಈ ದೇಶದಲ್ಲಿ ಎಷ್ಟೋ ನಮ್ಮ ಹಿಂದಿನವರು ಎಷ್ಟೋ ಫೇಲಾಗಿ ಎಷ್ಟೋ ಪರೀಕ್ಷೆಗಳನ್ನ ಬರೆದು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. Example, Bharat Ratna sir M ವಿಶ್ವೇಶ್ವರಯ್ಯನವರು, ಅವ್ರ ಬಗ್ಗೆ ನೀವು ಕೇಳಿರ್ತೀರ. ಅವರು ಏಳನೇ ಕ್ಲಾಸ್ನ ಏಳು ಸಾರಿ ಫೇಲ್ ಆಗಿದ್ರಂತೆ. ಅಂಥವರು ಎಂಥ ದೊಡ್ಡ ಇಂಜಿನಿಯರ್ ಅನ್ಸ್ಕೊಂಡ್ರಲ್ವಾ? ಹಾಗಿರುವಾಗ ನಾವು ನೀವು ಪಿ ಯು ಸಿ ತನಕ ಆಗಲೇ ಬಂದ್ಬಿಟ್ಟಿದ್ದೀರಾ ಅಂದರೆ ನೀವೆಂಥ ದೊಡ್ಡ ಶಕ್ತಿ ಅಂತ ನಿಮಗೆ ಗೊತ್ತು. ಈ ವಯಸ್ಸಲ್ಲಿ ನೀವು ಯುವ ಶಕ್ತಿ ಅಂತ ಕರೆಸ್ಕೊಳ್ಳೋರು. ಈ ವಯಸ್ಸಲ್ಲಿ ನೀವು ನೆಲ ಗುದ್ದಿ ನೀರು ತೆಗೆಯುವಂಥ ಶಕ್ತಿ ಇರೋವಂಥವ್ರು. ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತೀರಂತೆ. ಈ ಸಾಧಾರಣ ಪಿ ಯು ಸಿ ಪರೀಕ್ಷೆ ಪಾಸ್ ಮಾಡೋಕ್ಕಾಗಲ್ವಾ? ಫೇಲ್ ಆದರೆ ಒಂದು ಸರಿ ಆಗಲಿ ಬಿಡಿ, ಅದರ ಅನುಭವನೂ ಆಗಲಿ. ಖಂಡಿತ ಈ ಸಾರಿ ರೀ ಎಕ್ಸಾಮಲ್ಲಿ ಪಾಸ್ ಆಗೇ ಆಗ್ತೀರಾ. ಈಗ ಸರ್ಕಾರ ಸರ್ಕಾರ ಎಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದೆ ಅಲ್ವಾ? ಈಗಿನ ಸರ್ಕಾರ ರಿಪೀಟರ್ಸ್ಗೆ ಅಂತಾನೆ ಎಷ್ಟೊಂದು ಎಕ್ಸಾಮ್ಗಳಿಟ್ಟಿದ್ದಾರೆ. ಎಷ್ಟು ಹೆಲ್ಪ್ ಮಾಡುತ್ತೆ ಇವತ್ತಿನ ಸರ್ಕಾರ. ಹಿಂದೆ ನೋಡಿ, ಈ ಸರಿ ಎಕ್ಸಾಮ್ ಬರೆದ್ರೆ ಫೇಲ್ ಆದರೆ ಇನ್ನೊಂದು ಸಾರಿ ಪಾಸ್ ಆಗಬೇಕು ಅಂತ ಎಕ್ಸಾಮ್ ತಗೋಬೇಕು ಅಂದರೆ ಒಂದು ವರ್ಷ ಕಾಯಬೇಕಾಗಿತ್ತು. ಆದರೆ ಈಗ ಹಾಗಲ್ಲ, ಎಷ್ಟು ರಿಪೀಟ್ ರಿಪೀಟ್ ಎಕ್ಸಾಮ್ ಬರೆದು ಆರಾಮಾಗಿ ಪಾಸ್ ಮಾಡ್ಕೊಳ್ಬಹುದು. ಎಷ್ಟೊಂದು ರಿಪೀಟರ್ಸ್ಗೆ ಅಂತಲೇ ಟ್ಯುಟೋರಿಯಲ್ಗಳಿದ್ದಾವೆ, ಮತ್ತು ರೀ ಎಕ್ಸಾಮ್ ಇದೆ, ರೀಕೌಂಟಿಂಗ್ ಇದೆ, ಎಲ್ಲವೂ ಇದೆ. ಆದರೂ ಯಾಕೆ ಎದೆಗುಂದಿ ಧೈರ್ಯ ಕೆಡ್ತೀರಾ?
ಧೈರ್ಯ ಕೆಡಬೇಡಿ. ನೋಡಿ, ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ನಿಮ್ಮನ್ನು ಪಿ ಯು ಸಿವರೆಗೂ ಓದಿಸೋದಕ್ಕೆ ಅವರು ಎಷ್ಟು ಶ್ರಮ ಪಟ್ಟಿರ್ತಾರೆ, ಅವರ ಸಮಯ ಎಷ್ಟು ವ್ಯರ್ಥ ಮಾಡ್ಕೊಂಡಿರ್ತಾರೆ, ಅವರ ಹಣ ಎಷ್ಟು ವ್ಯರ್ಥ ಮಾಡ್ಕೊಂಡಿರ್ತಾರೆ. ನೀವು ಅವರನ್ನು ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೊಳ್ತಾರೆ? ನೊಂದ್ಕೊಳ್ಬೇಡಿ. ಅವರಿಗೋಸ್ಕರ ಇನ್ನೊಂದು ಎಕ್ಸಾಮ್ ಬರೀರಿ. ಅವ್ರೇನಾದರೂ ಬೈದ್ರಾ, ಸಿಟ್ಟು ಮಾಡ್ಕೊಂಡ್ರಾ, ನೀವು ಬೇಜಾರು ಮಾಡ್ಕೊಳ್ಬೇಡಿ. ಯಾಕಂದರೆ ಅವ್ರು ತುಂಬ ಕಷ್ಟಪಟ್ಟು ನಿಮ್ಮನ್ನು ಓದಿಸಿರ್ತಾರಲ್ವ. ಒಂದು ಮಾತಾ ಅಂದರೆ ಅನ್ಲಿ ಬಿಡಿ, ಅವ್ರಿಗೆ ನೀವೇ ಧೈರ್ಯ ಹೇಳಿ, ನೋಡಿ ಈ ಸಾರಿ ಎಕ್ಸಾಮಲ್ಲಿ ನಾನು ಖಂಡಿತ ಪಾಸ್ ಆಗ್ತೀನಿ, ಈ ಸಾರಿ ಎಕ್ಸಾಮ್ ತಗೊಳ್ತೀನಿ ಅಂತ ಅವ್ರಿಗೆ ನೀವೇ ಧೈರ್ಯ ಹೇಳಬೇಕು. ನೀವು ಮನಸ್ಸು ಮಾಡಬೇಕು. ನೋಡಿ, ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು. ಧೈರ್ಯ, ತಾಳ್ಮೆ, ಪ್ರಾಮಾಣಿಕವಾದ ಪ್ರಯತ್ನ ನಮ್ಮ ಜೊತೆಗಿದ್ದರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು. ಅದಕ್ಕೊಂದು ಉದಾಹರಣೆಯಾಗಿ ಹೇಳ್ತೀನಿ ನೋಡಿ, ಒಂದು ಪುಟ್ಟ ಕತೆ. ದೇವಸ್ಥಾನದ ಮುಂದೆ ಒಂದು ಮಗು ನಡ್ಕೊಂಡು ಹೋಗ್ತಾ ಇತ್ತು. ತುಂಬ ಹಸಿವಾಗಿತ್ತು ಆ ಮಗುಗೆ. ಪ್ರಸಾದ ಹಂಚ್ತಾ ಇದ್ರು. ಹೋಗಿದ್ದು ಕ್ಯೂನಲ್ಲಿ ನಿಂತ್ಕೊಳ್ತು. ನಿಂತ್ಕೊಂಡಾಗ ಆ ಮಗುಗೆ ಪ್ರಸಾದ ಬಂತು. ಪ್ರಸಾದ ಸ್ವೀಕರಿಸಿ ಮಗು ದಾರಿಯಲ್ಲಿ ಹೋಗ್ತಾ ಇರುವಾಗ ಎಡವಿ ಬಿದ್ದುಬಿಡ್ತು. ಆ ಪ್ರಸಾದ ಕೆಳಗೆ ಚೆಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಯ್ತು. ಆ ಮಗುಗೆ ಬಹಳ ನೋವಾಯಿತು. ತುಂಬ ಹೊಟ್ಟೆ ಬೇರೆ ಹಸೀತಾ ಇದೆ, ಕೈಗೆ ಬಂತು ಬಾಯಿಗೆ ಬರಲಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತು. ಮತ್ತೆ ಹೋಗಿ ಕ್ಯೂನಲ್ಲಿ ನಿಲ್ವ ನಿಲ್ಲುವ ಅಂತ ಅಂದ್ಕೊಳ್ತು. ಆದರೆ ಅಯ್ಯೋ, ಎಷ್ಟು ದೂರ ಕ್ಯೂ ನಿಂತಿದ್ದಾರೆ, ತುಂಬ ಜನ ಬಂದ್ಬಿಟ್ಟಿದ್ದಾರೆ, ಲೇಟ್ ಆಗಿಬಿಡುತ್ತಲ್ಲ, ಆದರೂ ಪರವಾಗಿಲ್ಲ ಅಂತ ಹೋಗಿ ಕ್ಯೂವಲ್ಲಿ ನಿಲ್ತಂತೆ. ಆ ಲೈನಲ್ಲಿ ನಿಂತ್ಕೊಂಡು ಅದ್ರ ಸರದಿ ಬಂದಾಗ ಪ್ರಸಾದಕ್ಕೆ ಅಂತ ಹೋದಾಗ ಆ ಪ್ರಸಾದದ ಜೊತೆ ಎರಡು ಹಣ್ಣನ್ನು ಕೊಟ್ರಂತೆ. ಆ ಮಗುಗೆ ತುಂಬ ಖುಷಿಯಾಯಿತು. ಎರಡು ಆ್ಯಪಲ್ಲು ಮತ್ತು ಪ್ರಸಾದ ಎರಡು ಒಟ್ಟೊಟ್ಟಿಗೆ ಸಿಕ್ತಲ್ವಾ, ಎಷ್ಟು ಖುಷಿ ಆಯಿತು ಅಂದರೆ, ಮೊದಲು ಕೊಟ್ಟ ಪ್ರಸಾದ ಕೆಳಗೆ ಚೆಲ್ಲಿದ್ದೇ ಒಳ್ಳೇದಾಯಿತು ಅಂತ ಅನ್ ಅಂದ್ಕೊಂಡು ಖುಷಿಯಿಂದ ಹೋಯ್ತಂತೆ. ಅಂದರೆ ಅರ್ಥ ಆಗೋದೆಲ್ಲ ಒಳ್ಳೇದಕ್ಕೆ. ಈ ಸಾರಿ ಎಕ್ಸಾಮಲ್ಲಿ ನೀವು ಫೇಲ್ ಆದರೆ ಏನಂತೆ, ಮುಂದಿನ ಸಾರಿ ಎಕ್ಸಾಮಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಈ ಸಾರಿ ಪಾಸಾಗಿದ್ದಾರಲ್ಲ ಅವ್ರಿಗಿಂತ ಜಾಸ್ತಿ ಮಾರ್ಕ್ಸ್ ನೀವು ನಿಮಗೆ ಬರಬಹುದು ಅಲ್ವಾ? ಭಗವಂತ ಏನಾದರೂ ಕಿತ್ಕೊಂಡ್ರೆ ಇನ್ನೊಂದು ದೊಡ್ಡದು ಕೊಡ್ತಾನಂತೆ. ಅದಕ್ಕೆ ನಮ್ಮ ತಾಳ್ಮೆ, ನಮ್ಮ ಪ್ರಯತ್ನ ಇದ್ದರೆ ಮಾತ್ರ ನಾವು ಮತ್ತೆ ಮತ್ತೆ ದೊಡ್ಡ ದೊಡ್ಡದನ್ನು ಪಡ್ಕೊಳ್ಬಹುದು ಅಂತ ಹೇಳ್ತಾ, ಯೋಚನೆ ಮಾಡಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಡಿಪ್ರೆಷನ್ಗೆ ಹೋಗಬೇಡಿ. ಎಲ್ಲದಕ್ಕಿಂತ ಒಂದು ಮುಖ್ಯವಾದ ಹೇಳ್ತೀನಿ, ಹೋದ ಪ್ರಾಣ ಮತ್ತೆ ಬರಲ್ಲ. ಪ್ರಾಣ ಕಳ್ಕೊಡೋ ಕಳ್ಕೊಳ್ಳೋ ಅಂಥ ಪ್ರಯತ್ನ ಮಾತ್ರ ಯಾವತ್ತೂ ಮಾಡಬೇಡಿ. ಯಾಕಂದರೆ ನಾವು ಚೆನ್ನಾಗಿದ್ದರೆ, ನಾವು ಬದುಕಿದರೆ ಅಂಥ ಎಕ್ಸಾಮ್ಸ್ ಸಾವಿರ ಬರೀಬಹುದು, ದೊಡ್ಡ ವ್ಯಕ್ತಿ ಆಗ್ಬೋದು. ಈ ದೇಶಕ್ಕೆ ಯಾರಿಗೆ ಗೊತ್ತು, ಯಾರು ಏನು ಬೇಕಾದರೂ ಆಗ್ಬೋದು. ಇವತ್ತಿನ ನಿಮ್ಮ ಸೋಲು ಮುಂದೆ ದೊಡ್ಡ ಗೆಲುವಿನ ಮೆಟ್ಲಾಗಬಹುದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ರಯತ್ನದಿಂದ ಎಲ್ಲವೂ ಸಿಗುತ್ತೆ. ಪ್ರಯತ್ನ ನಮ್ಮದಾದರೆ ಫಲ ಕೊಡೋನೊಬ್ಬ ಮೇಲಿದ್ದಾನೆ, ಅವನು ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತಾ, ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತಾ ಧನ್ಯವಾದಗಳು.